Hi friends, welcome back to our channel. ನಾನು ಪವಿಮಹಿ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಡೂಪರ್ ಆಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ಲಾಸ್ಟ್ ವ್ಲಾಗ್ನಲ್ಲಿ ಅಮ್ಮನ ಮನೆಗೆ ಬಂದಿದ್ದೆ, ಒಂದು 3-4 ಡೇಸ್ ಇರೋಣ ಅಂತ. ಹಾಗೆ ಮದುವೆ ಸಲುವಾಗಿ ಎರಡು ಕೆಲಸ ಆಗುತ್ತೆ ಅಂತ ಹೇಳಿ ಬಂದಿದ್ದೆ. ಸೊ ಈ ವ್ಲಾಗ್ನ ಕೂಡ ಅಮ್ಮನ ಮನೆಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಬರೋದು ಬಂದಿದ್ದೀನಿ, ಎಲ್ಲಾದರೂ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಹಾಗಾಗಿ ಈ ಒಂದು ಪ್ಲೇಸ್ಗೆ ಬಂದ್ವಿ. ನಾವು ಹೋಗ್ತಿರುವಂಥದ್ದು ಸ್ಯಾಟರ್ಡೆ. ಸೊ ಹಾಗಾಗಿ ಸ್ವಲ್ಪ ಕ್ರೌಡ್ ಇರುತ್ತೆ ಸ್ಯಾಟರ್ಡೆ ಆಗಿರೋದ್ರಿಂದ ಅಂತ ಹೇಳಿ ಬೇಗನೆ ಎದ್ದು ರೆಡಿಯಾಗಿ ಪಾಪು ಕೂಡ ರೆಡಿ ಮಾಡಿಸಿ ತಿಂಡಿ ತಿನ್ನಿಸ್ತಾ ಇದ್ದೀನಿ. ಮಕ್ಕಳಂದರೆ ನಿಮಗೆ ಗೊತ್ತೇ ಇರುತ್ತಲ್ವ, ಸ್ವಲ್ಪ ಊಟ ತಿಂಡಿ ಮಾಡೋದ್ರಲ್ಲಿ ಹಠ ಮಾಡ್ತಾರೆ. ಸೊ ಆಮೇಲೆ ಇಷ್ಟು ಬೇಗ ತಿನ್ನೋದಿಲ್ಲ ನಮ್ಮ ಪಾಪು, ಸ್ವಲ್ಪ ತಿನ್ಸೋಣ ಅಂತ ಹೇಳಿ ತಿಂಡಿ ತಿನ್ನಿಸ್ತಾ ಇದ್ದೀನಿ. ಇನ್ನೇನು ರೆಡಿಯಾಗಿ ಹೊರಡಬೇಕು. ನಾವು ಹೋಗ್ತಿರುವಂಥದ್ದು ಬಸ್ಸಲ್ಲಿ. ಸೊ ಹೋಗೋಷ್ಟರಲ್ಲಿ ಟೈಮ್ ಆಗುತ್ತೆ ಅಂತ ಹೇಳಿ ಬೇಗನೆ ಹೊರಡ್ತಾ ಇದ್ದೀವಿ. ಅದು ಯಾವತ್ತಂತಂದರೆ ಆಲ್ರೆಡಿ ತಮ್ಮನ್ನ ನೋಡಿದರೆ ಗೊತ್ತಿರುತ್ತೆ ನಿಮಗೆ. ನಾವು ಬಂದಿರುವಂಥದ್ದು ಕರ್ನಾಟಕದ ಸುಕ್ಷೇತ್ರ ಬಿಳಿಗಿರಿ ರಂಗನ ಬೆಟ್ಟಕ್ಕೆ. ವಿಷ್ಣುವಿನ ಇನ್ನೊಂದು ಅವತಾರವಾಗಿರುವಂತಹ ಶ್ರೀ ಬಿಳಿಗಿರಿ ರಂಗನಾಥ ಸ್ವಾಮಿ ನೆಲೆಸಿರುವಂತಹ ಸುಪ್ರಸಿದ್ಧ ಪುಣ್ಯಕ್ಷೇತ್ರದಲ್ಲಿ ಇದ್ದೀವಿ ನಾವಿವಾಗ. ಇಲ್ಲಿ ನೆಲೆಸಿರುವಂತಹ ರಂಗನನ್ನು ವಿಷ್ಣುವಿನ ಇನ್ನೊಂದು ಅಪರಾವತಾರ ಏಳನೆಯ ರಂಗ ಅಂತ ಕೂಡ ಕರೀತಾರೆ. ಈ ರಂಗನಾಥ ಸ್ವಾಮಿಗೆ ಬೇರೆ ಬೇರೆ ಪ್ರಾಂತ್ಯ ಅಥವಾ ಪ್ರದೇಶಗಳಲ್ಲಿ ಬೇರೆ ಬೇರೆ ಹೆಸರುಗಳಿವೆ. ಉದಾಹರಣೆಗೆ ಹೇಳುವಂಥದ್ದಾದರೆ ಶ್ರೀರಂಗಪಟ್ಟಣದ ಶ್ರೀ ರಂಗನಾಥ ಸ್ವಾಮಿ. ಅದೇ ಥರ ನಾವು ಬಂದಿರೋದು ಬಿಳಿಗಿರಿ ರಂಗನಾಥ ಸ್ವಾಮಿ ನೆಲೆಸಿರುವಂತಹ ಬಿಳಿಗಿರಿ ರಂಗನ ಬೆಟ್ಟಕ್ಕೆ. ಈ ಒಂದು ಬೆಟ್ಟಕ್ಕೆ ಶ್ವೇತಾದ್ರಿ ಬೆಟ್ಟ ಅಂತಲೂ ಕೂಡ ಕರೀತಾರೆ. ಈ ಒಂದು ಪ್ಲೇಸ್ ಬಂದು ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕಿನಲ್ಲಿ ಇದೆ ಇದು. ಇಲ್ಲಿಗೆ ಬರುವಂಥವರು ಕೊಳ್ಳೇಗಾಲ ಅಥವಾ ಯಳಂದೂರು ಮಾರ್ಗವಾಗಿ ಬರ್ಬೋದು. ಬಸ್ ವ್ಯವಸ್ಥೆ ಕೂಡ ತುಂಬಾ ಚೆನ್ನಾಗಿದೆ. ಇಲ್ಲಿಗೆ ಗೌರ್ಮೆಂಟ್ ಬಸ್ ಕೂಡ ಬರುತ್ತೆ. ಫ್ರೀ ಬಸ್ ಏನಿದೆ ಅದನ್ನು ಕೂಡ ನಾವು ಯುಟಿಲೈಸ್ ಮಾಡ್ಕೋಬೋದು. ಹಾಗೆಯೇ ಪ್ರೈವೇಟ್ ಬಸ್ಗಳು ಕೂಡ ಬರ್ತವೆ. ಯಳಂದೂರಿಂದ 150 ಏನೋ ಚಾರ್ಜ್ ಮಾಡ್ತಾರೆ. ತುಂಬಾ ಬಸ್ ಅವೈಲೇಬಲ್ ಇದೆ ಇಲ್ಲಿ. ಆರಾಮವಾಗಿ ಯಾರು ಬೇಕಾದರೂ ಕೂಡ ಇಲ್ಲಿ ಬರ್ಬೋದು. ಇಲ್ಲಿ ವ್ಯೂ ಅಂತೂ ತುಂಬಾ ಚೆನ್ನಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತಂದರೆ ಅದು ನೋಡ್ತೀರಿ ಏನೋ ಒಂಥರ ಉಲ್ಲಾಸ ಅಂತ ಅನಿಸುತ್ತೆ. ತುಂಬ ಎತ್ತರದಲ್ಲಿ ಇರುವಂಥ ಬೆಟ್ಟ ಆಗಿರೋದ್ರಿಂದ ಇದು ವ್ಯೂ ಅಂತೂ ಸಖತ್ತಾಗಿರುತ್ತೆ. ಪ್ರಕೃತಿ ಸೌಂದರ್ಯನ ಸವಿಯೋರ್ಗಂತೂ ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು ಇದು.
ಸುಸ್ತಾಗುತ್ತೆ ನನಗೂ ಸುಸ್ತಾಗುತ್ತೆ ಕಂದ. ಯಾವುದೇ ಬೈಕ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ನಾವು ಓನ್ ವೆಹಿಕಲಲ್ಲಿ ಬಂದರೆ ಈ ಥರ ಮೇಲ್ಗಡೆ ಟೆಂಪಲ್ ನಿಯರೇ ಬರ್ಬೋದು. ನಾವು ಬಸ್ಸಲ್ಲಿ ಬಂದಿರೋದ್ರಿಂದ ಅಷ್ಟು ಹೈಟಿಗೆ ಬಸ್ಸು ವೆಯ್ಟ್ ಜಾಸ್ತಿ ಇರ್ತಾರೆ ಅಂತ ಹೇಳಿ ಕೆಳಗಡೆನೆ ಇಳಿಸ್ಬಿಡ್ತಾರೆ ಎಲ್ಲರನ್ನೂ. ನೋಡಿ, ಇದೇನು ರೋಡ್ ಕಾಣಿಸ್ತಿದೆ, ಆ ರೋಡನ್ನು ನಾವು ಕ್ರಾಸ್ ಮಾಡಿ ಮೇಲ್ಗಡೆ ಬರಬೇಕು. ಓನ್ ವೆಹಿಕಲ್ ಆದರೆ ಬರ್ಬೋದು. ನೋಡಿ, ಇಲ್ಲೆಲ್ಲ ಕಾರ್ ಪಾರ್ಕಿಂಗ್ ಕೂಡ ವ್ಯವಸ್ಥೆ ಚೆನ್ನಾಗಿದೆ. ಇಲ್ಲಿ ಬಂದು ನಾವು ಕಾರ್ನ ಪಾರ್ಕ್ ಮಾಡಿ ಮೇಲ್ಗಡೆ ಬರ್ಬೋದು. ನೋಡಿ, ಆ ಟೆಂಪಲ್ದು ಟೈಮಿಂಗ್ಸ್ ನೋಡೋದಾದರೆ ನೀವು ಬೆಳಿಗ್ಗೆ 7 ಓ ಕ್ಲಾಕಿಂದ ಮಧ್ಯಾಹ್ನ 2 ಓ ಕ್ಲಾಕ್ ತನಕನೂ ನಾವು ದರ್ಶನ ಮಾಡ್ಬೋದು. ಹಾಗೆ ಇಲ್ಲಿ ಪ್ರಸಾದ ವ್ಯವಸ್ಥೆ ಕೂಡ ಇದೆ. ಇಲ್ಲಿ 2 ಓ ಕ್ಲಾಕ್ಗೆ ಟೆಂಪಲ್ ಕ್ಲೋಸ್ ಮಾಡ್ತಾರೆ, ಮತ್ತೆ ಅದು ರೀಓಪನ್ ಆಗುವಂಥದ್ದು 4 ಓ ಕ್ಲಾಕ್ಗೆ. ಮತ್ತು 4 ಓ ಕ್ಲಾಕಿಂದ ನೈಟು 7 ತನಕ ಅವೈಲೇಬಲ್ ಇರುತ್ತೆ ಇಲ್ಲಿ ದರ್ಶನ ಮಾಡೋದಕ್ಕೆ ಅಂತ ಹೇಳಿ. ಆಮೇಲೆ ಸ್ವಲ್ಪ ಎತ್ತರದ ಪ್ರದೇಶ ಆಗಿರೋದ್ರಿಂದ ಹಾಗೂ ಕಾಡಾಗಿರೋದ್ರಿಂದ ಇಲ್ಲಿ ಕಾರಾಗಿರ್ಬೋದು, ಬೈಕ್ ಆಗಿರ್ಬೋದು, ಅದನ್ನು ಒಳಗಡೆ ಬಿಡೋದಿಲ್ಲ. ಎಕ್ಸಿಟು ಎಂಟ್ರಿ ಏನೂ ಇರೋದಿಲ್ಲ. ಆವಾಗಂತೂ ಎಲ್ಲರನ್ನೂ ಕಳಿಸ್ಬಿಡ್ತಾರೆ. ಸೊ ನೋಡಿ, ಇವಾಗ ನಾವು ಟೆಂಪಲ್ ನಿಯರೇ ಬಂದಿದ್ದೀವಿ. ಇಲ್ಲಿ ಪೂಜೆ ಐಟಮ್ಸ್ ಏನಿರುತ್ತೆ, ಹೂವಾಗಿರ್ಬೋದು, ಹಣ್ಣು ಕಾಯಿ, ಪ್ರತಿಯೊಂದು ಐಟಮ್ ಕೂಡ ನಾವಿಲ್ಲಿ ತಗೋಬೋದು. ಪೂಜೆ ಕೂಡ ಮಾಡ್ತಾರೆ ಈ ಟೆಂಪಲಲ್ಲಿ. ಇರಿ ಇರಿ, ಬರ್ಬೇಕಾದ್ರೆ ಹಾಕ್ಸ್ಕೊತೀನಿ. ಸ್ಟೆಪ್ಸ್ ಏನಿದೆ ಅದನ್ನು ಹತ್ಕೊಂಡು ನಾವು ಮೇಲ್ಗಡೆ ಬಂದರೆ ನೋಡಿ, ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಮಕ್ಕಳಿಗೆ ಸಣ್ಣ ಪುಟ್ಟ ಆಟಿಕೆಗಳಿರುತ್ತೆ ಹಾಗೂ ಬೇಕ್ರಿಗಳು ಕೂಡ ಇದೆ, ಏನಾದ್ರು ತಿನ್ನಲಿಕ್ಕೆ ಅಂತ ಹೇಳಿ. ಜ್ಯೂಸ್ ಸೆಂಟರ್ಗಳಿದೆ ಒಂದೆರಡು, ಕಡಲೆಪುರಿ, ಈ ಥರ ಪೂಜೆ ಐಟಮ್ಸ್ ಆಗಿರ್ಬೋದು, ಈ ಥರ ಸಣ್ಣ ಪುಟ್ಟದ್ದು ಎಲ್ಲನೂ ಸಿಗುತ್ತೆ ಇಲ್ಲಿ. ಆದರೆ ಹೋಟೆಲ್ಗಳಾಗಿರ್ಬೋದು ಆ ಥರದ್ದು ಏನೂ ಇಲ್ಲ ಇಲ್ಲಿ. ಜಸ್ಟ್ ಹೊಟ್ಟೆ ಹಸುವಾದಾಗ ತಿನ್ನೋದಕ್ಕೆ ಏನಾದರೂ ಬೇಕಾದರೆ ಅಂಥದ್ದೆಲ್ಲ ಸಿಗುತ್ತೆ ಇಲ್ಲಿ, ಮಕ್ಕಳಿಗಾಗಿರ್ಬೋದು ಅಥವಾ ದೊಡ್ಡವರಿಗಾಗಿರ್ಬೋದು. ಈ ರೀತಿ ಎಲ್ಲ ಅವೈಲೇಬಲ್ ಇರುವಂಥದ್ದು ಬರೀ ಸ್ಯಾಟರ್ಡೆ ಅಷ್ಟೇ. ಇನ್ನು ಮಿಕ್ಕಿದ ಡೇಸ್ಗಳಲ್ಲಿ ಅಷ್ಟು ಸ್ಯಾಟರ್ಡೆ ಸಂಡೇ ಈ ಥರ ಜಾಸ್ತಿ ಕ್ರೌಡ್ ಇರುತ್ತೆ, ಎಲ್ಲ ನಮಗೆ ಐಟಮ್ಸ್ ಸಿಗುತ್ತೆ. ಇನ್ನು ನಾರ್ಮಲ್ಲು ಮಂಡೇ ಟು ಫ್ರೈಡೇ ಬಂದರೆ ಇಷ್ಟು ಕ್ರೌಡ್ ಇರೋದಿಲ್ಲ. ಆಮೇಲೆ ಈ ಥರ ಐಟಮ್ಸ್ಗಳೆಲ್ಲ ಸಿಗೋ ಡೌಟು ಅಂತ ಅನಿಸುತ್ತೆ. ಇದು ತುಂಬ ಜನರಿಗೆ ಮನೆ ದೇವರು ಕೂಡ ಆಗಿರುತ್ತೆ. ಇಲ್ಲಿ ಮಕ್ಕಳಿಗೆ ಹರಕೆ ಮಾಡಿಕೊಂಡು ಮುಡಿ ಕೂಡ ಕೊಡ್ಬೋದು. ಇಲ್ಲಿ ಯಾರದ್ದು ಮನೆ ದೇವರಾಗಿರುತ್ತೆ ಅಥವಾ ಹಾಗೇನೆ ಹರಕೆ ಮಾಡ್ಕೊಂಡು ಕೂಡ ನಾವು ಮುಡಿನೂ ಕೂಡ ಕೊಡ್ಬೋದು. ಇಲ್ಲಿ ನಾವು ಬಂದಿದ್ದಾಗ ಕೂಡ ತುಂಬ ಮಕ್ಕಳಿಗೆ ಮುಡಿ ಕೂಡ ಕೊಡಿಸ್ತಾ ಇದ್ರು. ಇದೇನಿದೆ ಇಲ್ಲಿ ಕಾಣಿಸ್ತಾ ಇದೆ, ಇದು ಮೇಯ್ನು ಮುಖ್ಯ ದ್ವಾರ. ಇಲ್ಲಿಂದನೇ ಒಳಗಡೆ ಹೋಗುವಂಥದ್ದು.
ವಿಶ್ವತ್ ಒಳಗಡೆ ಎಂಟ್ರಿ ಆಗ್ತಿದ್ದಾಗೇ ರೈಟ್ ಸೈಡು ಮಾಹಿತಿ ಕೇಂದ್ರ ಇದೆ. ನಿಮಗೆ ಏನೇ ಇನ್ಫಾರ್ಮೇಷನ್ ಬೇಕಿದ್ರೂ ಕೂಡ ಅಲ್ಲಿ ನಾವು ತಿಳ್ಕೊಬೋದು. ಹಾಗೆಯೇ ಲೆಫ್ಟ್ ಸೈಡಿಂದ ದರ್ಶನಕ್ಕೆ ಹೋಗುವಂಥದ್ದು. ಅಲ್ಲೇ ಪಕ್ಕದಲ್ಲಿ ಪೂಜೆಯನ್ನು ಮಾಡಿಕೊಡ್ತಾರೆ. ಪೂಜೆ ಮಾಡಿಸ್ಕೊಂಡು ನಾವು ಸರದಿ ಸಾಲು ಏನಿರುತ್ತೆ ಅಲ್ಲಿ ಹೋಗುವಂಥದ್ದು. ನಾರ್ಮಲ್ ಡೇಸ್ಗಳಲ್ಲಿ ಅಷ್ಟೇನು ರಶ್ ಇರೋದಿಲ್ಲ, ಬಟ್ ಸ್ಯಾಟರ್ಡೆ ಆಗಿರೋದ್ರಿಂದ ತುಂಬಾ ಕ್ರೌಡ್ ಇದೆ ಇವತ್ತು. ಮುಂಚೆ ನಾನಿಲ್ಲಿಗೆ ಬಂದಿದ್ದು ಹೈಸ್ಕೂಲ್ ಓದ್ತಿರ್ಬೇಕಾದ್ರೆ, ಅವಾಗೆಲ್ಲ ಇಷ್ಟೆಲ್ಲ ಇಂಪ್ರೂವ್ ಆಗಿರಲಿಲ್ಲ ಟೆಂಪಲ್ಲು. ಇವಾಗ ತುಂಬಾ ಚೆನ್ನಾಗಿದೆ, ವಿಶಾಲವಾಗೂ ಕೂಡ ಇದೆ. ಹಾಗೂ ಬೇರೆ ಬೇರೆ ಚೇಂಜಸ್ಗಳೆಲ್ಲ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಟೆಂಪಲ್ ಅಂತೂ. ಇಲ್ಲಿ ಹಬ್ಬ ಕೂಡ ಆಗುತ್ತೆ. ಇವಾಗ 1-2-3 ಬ್ಯಾಕ್ ಇಲ್ಲಿ ಒಂದು ದೊಡ್ಡ ಜಾತ್ರೆ ಕೂಡ ಆಗಿತ್ತಂತೆ. ಇವಾಗ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಟೆಂಪಲ್ ಅಂತೂ. ನಾವು ಟೆಂಪಲಿಗೆ ಬರೋ ಅಷ್ಟರಲ್ಲಿ ಒಂದು 12 ಓ ಕ್ಲಾಕ್ ಆಗಿತ್ತು. ಪಾಪು ಸರಿಯಾಗಿ ಏನು ತಿಂದಿರಲಿಲ್ಲ. ಬಸ್ಸಲ್ಲಿ ಏನಾದ್ರು ತಿನ್ಸೋಣ ಅಂತ ಅಂದ್ಕೊಂಡೆ. ಬಸ್ಸಲ್ಲಿ ಕೂಡ ತುಂಬಾ ಕ್ರೌಡ್ ಇತ್ತು. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ಹೊತ್ತು ಕೂತು ಅವನಿಗೆ ಏನಾದರೂ ಹಣ್ಣೇನಾದರೂ ತಿನ್ನಿಸಿ ಆನಂತರ ನಾವು ದರ್ಶನಕ್ಕೆ ಹೊರಡೋಣ ಅಂತ ಹೇಳಿ ಸ್ವಲ್ಪ ಹೊತ್ತು ಕೂತು ವಿಶ್ರಾಂತಿ ತಗೋತಾ ಇದ್ದೀವಿ. ತುಂಬಾ ರಶ್ ಇತ್ತು ಮಾತ್ರ. ಬಟ್ ಎಷ್ಟೇ ರಶ್ ಇದ್ರೂ ನಾವು ಹೋಗಲೇಬೇಕು, ದರ್ಶನ ಮಾಡಲೇಬೇಕು ಅಂತ ಹೇಳಿ ಬಂದಿದ್ದೀವಿ. ಸೊ ಹಾಗಾಗಿ ನೋಡೋಣ ದರ್ಶನ ಯಾವ ರೀತಿ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮುಂಚೆ ನಾವು ಬಂದಾಗ ಈ ರೀತಿ ಲೈನಲ್ಲೆಲ್ಲ ಹೋಗೋದಕ್ಕೆ ವ್ಯವಸ್ಥೆ ಇರಲಿಲ್ಲ. ಮುಂಚೆ ಅಂತಲ್ಲ, ಇವಾಗ ಒಂದು 6 ಮಂತ್ ಬ್ಯಾಕ್ ಅಷ್ಟೇ ಅಂತ ಈ ಥರ ಎಲ್ಲ ವ್ಯವಸ್ಥೆ ಮಾಡಿರುವಂಥದ್ದು. ನೆರಳಿದೆ, ತುಂಬ ಚೆನ್ನಾಗಿ ಲೈನೆಲ್ಲ ಮಾಡಿದ್ದಾರೆ. ಆರಾಮಾಗಿ ಇಲ್ಲಿ ದರ್ಶನ ಮಾಡೋದಕ್ಕೆ ವ್ಯವಸ್ಥೆ ಕೂಡ ಚೆನ್ನಾಗಿದೆ. ವಿಶಾಲವಾಗಿದೆ ಟೆಂಪಲ್ ಅಂತೂ. ಬಿಳಿಗಿರಿ ರಂಗನ ಬೆಟ್ಟ ಅಂತಂದರೆ ಒಂದು ಸೋಲಿಗರ ಪ್ರಸಿದ್ಧ ಸ್ಥಳ ಅಂತಲೇ ಹೇಳ್ಬೋದು. ಸೋಲಿಗರಿಗೆ ಫೇಮಸ್ ಆಗಿರುವಂಥ ಒಂದು ಬೆಟ್ಟ ಇದು. ಸೊ ಇಲ್ಲಿ ಬಂದರೆ ನಾವು ಮುಖ್ಯವಾಗಿ ಸೋಲಿಗರ ಜೀವನ ಶೈಲಿ, ಅವರ ಹಾವಭಾವ, ಅವರು ಬದುಕುವಂಥ ಒಂದು ರೀತಿ, ಇದನ್ನು ನಾವು ಮುಖ್ಯವಾಗಿ ನೋಡ್ಬೋದು, ಕಣ್ಣಾರೆ ನೋಡ್ಬೋದು, ಅವ್ರ ಬಗ್ಗೆ ನಾವು ತಿಳ್ಕೊಬೋದು ಕೂಡ. ಇಲ್ಲಿ ಒಂಥರ ಕೆಲವೊಬ್ಬರಿಗೆ ವಿಚಿತ್ರ ಅಂತ ಅನ್ನಿಸ್ಬೋದು, ಬಟ್ ಇಲ್ಲಿನ ಆಚಾರ ವಿಚಾರಗಳು, ಪದ್ಧತಿಗಳು ತುಂಬಾ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ಇಲ್ಲೂ ಅಷ್ಟೇ ಏನೋ ಒಂಥರ ಕೋಲಾಟದ ಥರ ಆಟ ಆಡ್ತಾಯಿದ್ರು. ಬಟ್ ನನಗೆ ಅದರದ್ದು ಏನೂ ಅಷ್ಟು ಐಡಿಯಾ ಇಲ್ಲ ನನಗೆ, ಅದು ಏನಿರ್ಬೋದು ಅಂತ ಹೇಳಿ. ಬಟ್ ಏನೋ ಒಂಥರ ಚೆನ್ನಾಗಿತ್ತು ಅಂತ ಹೇಳಿ ನಿಮ್ಮ ಜೊತೆ ಕೂಡ ಇದನ್ನು ಶೇರ್ ಮಾಡಿಕೊಂಡೆ.
ಇಲ್ಲಿನ ಇನ್ನೊಂದು ವಿಶೇಷ ಅಂತಂದರೆ ನಾಮವನ್ನು ಹಾಕಿಸ್ಕೊಳ್ಳುವಂಥದ್ದು. ಟೆಂಪಲ್ಗೆ ಹೋದ ಕೂಡಲೇ ಅಲ್ಲಿ ಕೆಳಗಡೆಯಿಂದನೇ ಎಲ್ಲರೂ ಹಾಕ್ತಿರ್ತಾರೆ, ತುಂಬ ಜನ ಇರ್ತಾರೆ ಈ ಥರ. ಅಂಥವ್ರನ್ನ ನಾವು ದಾಸಪ್ಪ ಅಥವಾ ದಾಸ ಅಂತಲೂ ಕೂಡ ಕರಿತೀವಿ. ಅವ್ರ ಹತ್ರ ಹಾಕಿಸ್ಕೋಬೋದು. ನನಗೂ ಒಂಥರ ಅದೇನೋ ಇಷ್ಟ ಆಯಿತು. ಹುಡುಗಿರು ಕೂಡ ಹಾಕಿಸ್ಕೋಬೋದು, ಬಟ್ ನಾವೇನು ಹಾಕಿಸ್ಕೊಳ್ಳಿಲ್ಲ. ಪಾಪುಗಾದರೂ ಹಾಕ್ಸೋಣ ಅಂತ ಹೇಳಿ ಅವನಿಗೆ ಹಾಕಿಸ್ತಾ ಇದ್ದೀನಿ. ಬಟ್ ಅವನಿಗೆ ಇದು ಹೊಸ್ದು ಅಂತ ಅನ್ನಿಸ್ತಾ ಇತ್ತು, ಅವನು ಬೇಡ ಬೇಡ ಅಂತ ಹೇಳ್ತಾ ಇದ್ದ. ಬಟ್ ನನಗಿಷ್ಟ ಆಯಿತು, ಸೊ ಅದಕ್ಕೆ ಅವನಿಗೂ ಕೂಡ ಹಾಕಿಸ್ದೆ. ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು. ಒಳಗಡೆ ಫೋಟೋ ವಿಡಿಯೋ ಏನು ಹಲೋ ಇರೋದಿಲ್ಲ, ಎಲ್ರಿಗೂ ಗೊತ್ತಿರುವಂಥ ವಿಚಾರನೇ. ದರ್ಶನ ಮಾಡಿಕೊಂಡು ಇವಾಗ ಜಸ್ಟ್ ಹೊರಗಡೆ ಬಂದ್ವಿ, ವ್ಯೂ ನೋಡಿದ್ವಿ, ತುಂಬಾ ಚೆನ್ನಾಗಿತ್ತು. ಹಾಗೆ ಸ್ವಲ್ಪ ಹೊತ್ತು ನೋಡೋಣ ಅಂತ ಹೇಳಿ ನಿಂತ್ಕೊಂಡ್ವಿ ಸುಮ್ಮನೆ. ಈ ಒಂದು ಬೆಟ್ಟಕ್ಕೆ ಟೈಗರ್ ರಿಸರ್ವ್ ಫಾರೆಸ್ಟ್ ಆಗಿ ಕೂಡ ಇದನ್ನು ಅನೌನ್ಸ್ ಮಾಡಿದ್ದಾರೆ. ಯಾಕಂತಂದರೆ ಅತಿ ಹೆಚ್ಚು ಟೈಗರ್ಗಳನ್ನು ಹೊಂದಿರುವಂತಹ ಫಾರೆಸ್ಟ್ ಇದು. ಸೊ ಹಾಗಾಗಿ ಇಲ್ಲಿ ಪ್ರಾಣಿ ಪಕ್ಷಿಗಳಿಗೆ ತವರೂರು ಅಂತಲೇ ಹೇಳ್ಬೋದು. ಇಲ್ಲಿ ಹುಲಿ, ಆನೆ, ಜಿಂಕೆ, ಸಾರಂಗ ಎಲ್ಲ ಥರದ ಪ್ರಾಣಿ ಪಕ್ಷಿಗಳಿವೆ. ಇಂಥ ಒಂದು ಊರು ನಮ್ಮೂರು ಅನ್ನುವಂಥದ್ದೇ ಒಂದು ಖುಷಿಯ ಸಂಗತಿ. ನಮ್ಮ ಚಾಮರಾಜನಗರ ನಮ್ಮ ಹೆಮ್ಮೆ. ಜಾನಪದ ಕಲೆಗಳ ತವರೂರು, ಪರಿಶುದ್ಧ ಗಾಳಿ ಹೊಂದಿರುವಂತಹ ಏಕೈಕ ಜಿಲ್ಲೆ ನಮ್ಮ ಚಾಮರಾಜನಗರ. ಯಾರೇ ಚಾಮರಾಜನಗರದವರು ಈ ವಿಡಿಯೋ ನೋಡ್ತಾ ಇದ್ದರೆ ನಿಮ್ಮ ಮನೆ ಮಗಳಿಗೆ ಸಪೋರ್ಟ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ. ಇನ್ನು ದರ್ಶನ ಎಲ್ಲ ಆಗಿದ ನಂತರ ಹಾಗೆ ವ್ಯೂನ ನೋಡಿಕೊಂಡು ಊಟ ಮಾಡೋದಕ್ಕೆ ಅಂತ ಬಂದ್ವಿ. ಇದು ಏನಿದೆ, ಇದು ಈ ಏರಿಯಾ ಊಟಕ್ಕೆ ಇರುವಂತಹ ಒಂದು ಪ್ಲೇಸ್ ಅಂತಲೇ ಹೇಳ್ಬೋದು. ಇಲ್ಲಿ ಊಟದ ಹಾಲು ಸ್ವಲ್ಪ ಚಿಕ್ಕದು ಇರೋದ್ರಿಂದ ಬೊಫೆ ಸಿಸ್ಟಮ್ ಥರ ಮಾಡಿಬಿಟ್ಟಿದ್ದಾರೆ. ಒಳಗಡೆ ಕೂರಿಸಿ ಇಷ್ಟು ಜನಕ್ಕೆ ಊಟನ ಕೊಡೋದಕ್ಕಾಗಲ್ಲ ಅಂತ ಹೇಳಿ ಈ ಥರ ಒಂದು ಲೈನಲ್ಲಿ ಹೋಗಿ ನಾವು ಊಟವನ್ನು ಹಾಕಿಸ್ಕೋಬೋದು. ಹಾಕಿಸ್ಕೊಂಡು ಬಂದು ತುಂಬಾ ದೊಡ್ಡದಾಗಿ ಗ್ರೌಂಡ್ ಇದೆ, ಆ ಗ್ರೌಂಡಲ್ಲಿ ನಾವು ಊಟವನ್ನು ಮಾಡ್ಬೋದು. ನಮಗೆ ಎಲ್ಲಿ ಬೇಕಾಗುತ್ತೆ ಅಲ್ಲಿ ಕೂತ್ಕೊಂಡು ಅಥವಾ ನಿಂತ್ಕೊಂಡು ನಾವು ಊಟವನ್ನು ಮಾಡ್ಬೋದು. ತುಂಬಾ ಚೆನ್ನಾಗಿದೆ ವ್ಯವಸ್ಥೆ ಅಂತೂ. ಎಷ್ಟೇ ಜನ ಭಕ್ತಾದಿಗಳು ಇದ್ದರೂ ಕೂಡ ಇಲ್ಲಿ ಊಟದ ವ್ಯವಸ್ಥೆ ಇದೆ. ಅನ್ನ ಸಾಂಬಾರು ಪಾಯಸ ಎಲ್ಲ ಇತ್ತು, ಪ್ರಸಾದ ಅಲ್ವಾ ಅಂತ ಹೇಳಿ ನಾವು ಕೂಡ ಪಾಪು ಕೂಡ ಸ್ವಲ್ಪ ತಿನ್ನಿಸಿ ನಾವು ಕೂಡ ಎಲ್ಲರೂ ಒಂದೊಂದು ಕಡೆ ಕೂತು ಊಟನ ಮುಗಿಸ್ಕೊಂಡ್ವಿ. ಆನಂತರ ಹಾಗೆ ಒಂದಷ್ಟು ಫೋಟೋಸ್ಗಳನ್ನ ತಗೊಳ್ಳೋಣ ಅಂತ ಹೇಳಿ, ವ್ಯೂ ತುಂಬ ಚೆನ್ನಾಗಿದೆ ಅಂತ ಫೋಟೋಸು ಮತ್ತು ಒಂದಷ್ಟು ರೀಲ್ಸ್ ಕೂಡ ಮಾಡ್ಕೊಂಡ್ವಿ, ವಿಡಿಯೋ ಎಲ್ಲ ಮಾಡ್ಕೊಂಡ್ವಿ. ಎಲ್ಲರೂ ಅಷ್ಟೇ ತುಂಬಾ ಎಂಜಾಯ್ ಮಾಡ್ತಾಯಿದ್ರು. ಯಾಕಂತಂದರೆ ಈ ರೀತಿ ನಾವು ಒಂದು ಪರಿಸರದ ಪ್ರಕೃತಿ ಮಡಿಲಿಗೆ ಹೋಗುವಂಥದ್ದು, ಅದನ್ನು ನಾವು ಕಣ್ತುಂಬ್ಕೊಳ್ಳೋದಕ್ಕೆ ಅಂತ ಹೇಳಿ. ಸೊ ತುಂಬಾ ಚೆನ್ನಾಗಿತ್ತು ಅದಂತೂ.
ಹಂಗೆ ತೆಗಿಬೇಡ.
ಪಾಪು ಮತ್ತು ಅಮ್ಮ ಅವರೆಲ್ಲರೂ ಒಂದು ಕಡೆ ಕೂತಿದ್ರು. ಅವರಿಗೆ ಈ ಫೋಟೋ ಅಷ್ಟೇನು ಇಷ್ಟ ಆಗೋದಿಲ್ಲ. ಸೊ ಪಾಪುನ ಅವ್ರ ಜೊತೆ ಕೂರಿಸಿದ್ದೆ. ನಾವು ಮಾತ್ರ ಫೋಟೋ ತಗೋಣ ಅಂತ ಹೇಳಿ. ಇಲ್ಲಿ ನೀವು ನೋಡ್ತಿರ್ಬೋದು, ಎಲ್ಲರೂ ಅಷ್ಟೇ ಫೋಟೋಸ್ ಆಗಿರ್ಬೋದು, ವೀಡಿಯೋಸ್ ಆಗಿರ್ಬೋದು, ಅವು ಇವನ್ನ ನೋಡೋದಾಗಿರ್ಬೋದು, ಎಲ್ರಿಗೂ ಅದೇ ಕೆಲಸ ಆಗಿತ್ತು. ಎಲ್ಲರೂ ತುಂಬಾ ಎಂಜಾಯ್ ಮಾಡಿಕೊಂಡು ಫೋಟೋಸ್ ಎಲ್ಲ ತಗೋತಾ ಇದ್ರು. ಹಾಗೆಯೇ ಇಲ್ಲಿ ಟೈಗರ್ದು ಒಂದು ಡಾಲ್ ಕೂಡ ಇತ್ತು, ಫೋಟೋಸ್ ಎಲ್ಲ ತಗೊಳ್ಳೋಕೆ ಅಂತ ಹೇಳಿ. ಅಲ್ಲೇ ಕೂಡ ಫೋಟೋನ ತೆಗೆದು ಅಲ್ಲೇ ಅಟ್ ಎ ಟೈಮ್ ಒಂದು 2 ಮಿನಿಟ್ಸ್ಗೆಲ್ಲ ಕೊಡ್ತಾರೆ. ಅದನ್ನು ನೋಡಿ ಆಸೆ ಪಟ್ಟ, ಅದ್ರ ಮೇಲೆ ಕೂತ್ಕೋಬೇಕು ಅಂತ ಹೇಳಿ, ಇಷ್ಟಪಡ್ತಿದ್ದಾನೆ ಅಂತ ಹೇಳಿ ಕೂರ್ಸೋದಕ್ಕೆ ಹರಸಾಹಸ ಮಾಡಿಬಿಟ್ವಿ. ಅವನು ನನ್ನನ್ನು ಜೊತೆ ಕೂತ್ಕೋ ಅಂತ ಹೇಳ್ತಾ ಇದ್ದ. ಬಟ್ ನನಗೆ ಅವನಿಗೊಬ್ಬನಿಗೆ ಕೂರಿಸಿ ತೆಗೆಸ್ಬೇಕು ಅಂತ ಆಸೆ ಇತ್ತು. ಬಟ್ ಅವ್ನು ಕೂರೋದಕ್ಕೆ ರೆಡಿ ಇರಲಿಲ್ಲ, ನನ್ನನ್ನು ಕರಿತಾ ಇದ್ದ. ಸೊ it's okay, ಹೋಗಲಿ ಅಂತ ಹೇಳಿ ನಾನು ಕೂಡ ಕೂತ್ಕೊಂಡು ಜೊತೆಗೆ ಇಬ್ಬರು ಫೋಟೋ ತೆಗೆಸ್ಕೊಂಡ್ವಿ. ಸ್ವಲ್ಪ ದೊಡ್ಡ ಸೈಜ್ ಆದರೆ 100 ಚಾರ್ಜ್ ಮಾಡ್ತಾರೆ, ಸ್ಮಾಲ್ ಸೈಜ್ ಆದರೆ 50 ರುಪೀಸ್ ಇರುತ್ತೆ. ಫೈನಲಿ ಈ ರೀತಿ ಒಂದು ಫೋಟೋ ಬಂತು. ತುಂಬಾ ಚೆನ್ನಾಗಿ ಫೋಟೋ ಅಂತೂ ಬಂತು. ಫೋಟೋಸ್ ಎಲ್ಲ ತಗೊಂಡಿದ್ದಾದಮೇಲೆ ಸ್ವಲ್ಪ ಹೊತ್ತು ಕೂತಿದ್ವಿ. ಆನಂತರ ಕೆಳಗಡೆ ಬಂದ್ವಿ. ಚಿರುಮುರಿ, ಬೇಲ್ಪುರಿ ಎಲ್ಲ ಇತ್ತು ಅಲ್ಲಿ. ನಾವು ಟೇಸ್ಟ್ ಮಾಡೋಣ ಅಂತ ಹೇಳಿ ಚಿರುಮುರಿ ತಗೊಂಡಿದ್ವಿ. ಸಖತ್ ಟೇಸ್ಟಿಯಾಗಿತ್ತು ಮಾತ್ರ, ಖಾರ ಖಾರವಾಗಿ ತುಂಬಾ ಚೆನ್ನಾಗಿತ್ತು. ಎಲ್ಲರೂ ತಿನ್ಕೊಂಡು ಆಲ್ರೆಡಿ ಟೈಮು 4 ಓ ಕ್ಲಾಕ್ ಮೇಲೇ ಆಗಿಬಿಟ್ಟಿತ್ತು. ಇನ್ನೇನು ಹೊರಡೋಣ ಅಂತ ಹೇಳಿ ಹೊರಟು ಬಂದ್ವಿ. ಬಸ್ಸಲ್ಲಿ ಬರಬೇಕಾದ್ರೆ ಆನೆಗಳಿತ್ತು, ತುಂಬಾ ನೀರು ಕುಡಿತಾ ಇದ್ವು. ಬಟ್ ಓನ್ ವೆಹಿಕಲ್ ಆದರೆ ನಿಲ್ಲಿಸ್ಬೋದಿತ್ತು, ಬಸ್ ಅಲ್ವಾ, ಜಸ್ಟ್ ಹಾಗೆ ಮೂವ್ ಆಗಿಬಿಡ್ತು. ನಮ್ಮ ಪಾಪು ಕೂಡ ಮಲ್ಕೊಬಿಟ್ಟಿದ್ದ. ಅವನಿಗೆ ತೋರಿಸಿದ್ರೆ ಖುಷಿ ಪಟ್ಟಿರೋನು. ಜಸ್ಟ್ ಹಾಗೆ ಒಂದು ಚಿಕ್ಕ ಕ್ಲಿಪ್ಪಿಂಗ್ ತಗೊಂಡೆ ಅಷ್ಟೇ. ಸೊ ಇಡೀ ದಿನ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಬಾಯ್.